ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಅರವತ್ತು. ನಾಲ್ಕು ಗಂಟೆಯಾಗಿತ್ತೇನೋ. ಮಲ್ಲಿಕಾರ್ಜುನ್, ನೀವು ಗೀತಾ ಮತ್ತೆ ವಸಂತಿರೋ ಮನೆಗೆ ಹೋಗಿರಿ, ನಾನು ಬರ್ತೀನಿ ಎಂದು ಶಕ್ತಿ ಇದ್ದಲ್ಲಿ ನಡೆದ ಬೈಕ್ ಹತ್ತಿ. ಅವಳು ಸಂಜೆಯ ಹೊತ್ತಿಗೆ ಆಸ್ಪತ್ರೆಯಲ್ಲಿಯೇ ಇರುತ್ತಾಳೆಂದು ಗೊತ್ತವನಿಗೆ. ಹಾಗಾಗಿ ನೇರವಾಗಿ ಆಸ್ಪತ್ರೆಗೆ ನಡೆದ. ಅವನ ಬೈಕಿನ ಸದ್ದಿಗೆ ತನ್ನ ಚೇಂಬರಿನಲ್ಲಿ ಕುಳಿತವಳು ಎದ್ದು ಕಿಟಕಿಯಲ್ಲಿ ನೋಡಿದಳು. ಶಿವ ಬೈಕ್ ಇಳಿಯುವುದು ಕಂಡಾಗ ಅವಳ ಮೊಗದಲ್ಲಿ ನಗು ಮೂಡಿತು. ಏನು ಪೊಲೀಸ್ ಸಾಹೇಬ್ರಿಗೆ ಕೆಲಸದಿಂದ ಬಿಡುವು ಸಿಕ್ಕಿರೋ ಹಾಗಿದೆ ಎಂದಳು ಅವ ತನ್ನ ಚೇಂಬರಿಗೆ ಕಾಲಿಟ್ಟಾಗ. ಅವ ಪೊಲೀಸ್ ಡ್ರೆಸ್ನಲ್ಲಿದ್ದ. ಅವನನ್ನು ಹಾಗೆ ನೋಡಿಯೇ ಅವಳ ಪ್ರೀತಿ ಹೆಚ್ಚಾಗುವುದು. ಏನು ಮಾಡೋದು ಮೇಡಮ್, ನಿಮ್ಮ ಮೇಲಿನ ಪ್ರೀತಿ ನಮ್ಮನ್ನು ಬಿಡುವು ಮಾಡ್ಕೊಳ್ಳೋ ಹಾಗೆ ಮಾಡಿದೆ ಎಂದವನದ್ದು ಅವಳೆಡೆಗೆ ನಶೆಯ ನೋಟ. ಹೌದಾ, ಇದೇ ಕಾರಣಕ್ಕೆ ನಾವು ಮಧ್ಯಾಹ್ನ ಕಾಲ್ ಮಾಡಿದ್ವಿ ಸರ್ ಎಂದವಳು ಅವನ ಪ್ರೀತಿಯಲ್ಲಿ ಬಿದ್ದು ತುಂಟತನದ ಮಾತುಗಳನ್ನಾಡುತ್ತಿದ್ದಳು. ನನ್ನನ್ನು ಮಿಸ್ ಮಾಡ್ಕೋತೀಯ ಸಪ್ಲೈಯರ್ ಹೆಂಡ್ತಿ ನೀನು ಕೇಳಿದ ಅವಳೆದುರಿಗೆ ಕುಳಿತು. ನಿಮ್ಮ ಹಾಗೆ ನೀವು ಎಲ್ಲಿದ್ದರೂ ಅಲ್ಲಿಗೆ ಬರೋಕ್ಕಾಗೋದಿಲ್ವಲ್ಲ ನನಗೆ ಎಂದಳು ನೇರವಾಗಿ ಉತ್ತರಿಸಲಾಗದೆ. ಟೀ ಹೇಳ್ತೀಯಾ ಕೇಳಿದ ತನ್ನ ಫೋನ್ ನೋಡುತ್ತಾ. ಅವಳು ಅಲ್ಲಿಂದ ಫೋನ್ ಹಿಡಿದು ಕರೆ ಮಾಡಿ ಟೀ ತರಲು ಹೇಳಿದಳು. ಅವ ಫೋನ್ ನೋಡುತ್ತಾ ಕುಳಿತರೆ ಅವಳು ಅವನನ್ನೇ ನೋಡುತ್ತಾ ಕುಳಿತಳು. ಆಗ ತಾನೇ ಶುರುವಾದ ಪ್ರೀತಿ ಅಲ್ಲವೇ ಇಬ್ಬರದ್ದು. ಮಾತನಾಡಲು ನೂರೆಂಟು ಮಾತುಗಳಿದ್ದರೂ ಪ್ರೀತಿಯ ಮೌನ ಇಬ್ಬರಲ್ಲೂ. ಐದು ನಿಮಿಷದಲ್ಲಿ ಒಬ್ಬ ಟೀ ತಂದಿಟ್ಟ ಇಬ್ಬರ ಮುಂದೆ. ಕೈಯಲ್ಲಿ ಟೀ ಕಪ್ ಹಿಡಿದ ಶಿವ ಮತ್ತೆ ತಾನೇ ಮಾತಿಗೆಳೆದ ಅವಳನ್ನು. ಹೇಳಬೇಕು ನೀನೇ, ಮುಗಿತಾ ಕೆಲಸ? ಆ ನತಾಶಾ ಮರ್ಡರ್ ಯಾರು ಮಾಡಿದ್ದು ಅಂತ ಗೊತ್ತಾಯ್ತಾ ಕೇಳಿದಳು ತಾನೂ ಟೀ ಕುಡಿಯುತ್ತಾ. ಅದೇ ಕೆಲಸದಲ್ಲಿದ್ದೀನಿ ಇನ್ನು. ಹ್ಞೂ ಮತ್ತೆ? ಏನಿಲ್ಲ ಎಂದವನ ಫೋನ್ ರಿಂಗಾಯಿತು. ರಿಸೀವ್ ಮಾಡಿ ಕಿವಿಗಿಟ್ಟವ ಹೇಳಿ ಮಲ್ಲಿಕಾರ್ಜುನ್ ಎಂದ. ಅವ್ರ ಮನೆಗೆ ಬಂದಿದ್ದೀವಿ ಸರ್. ಓಕೆ, ನಾನು ಬರ್ತಿದ್ದೀನಿ, ಲೊಕೇಶನ್ ಶೇರ್ ಮಾಡಿ ಎಂದವ ಟೀ ಕುಡಿದು ಮೇಲೆದ್ದ. ಶಕ್ತಿ ಮಾತನಾಡಲಿಲ್ಲ. ಬೇಜಾರ ಶಕ್ತಿ ನನ್ನ ಮೇಲೆ ನಿನಗೆ? ಟೇಬಲ್ ಮೇಲಿದ್ದ ತನ್ನ ಟೋಪಿ ಮತ್ತು ಲಾಠಿ ಹಿಡಿದು ಕೇಳಿದ. ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತುಂಬ ಆಸೆ ಇದೆ ಶಿವ, ನೀನು ಟೈಮ್ ಕೊಡ್ತೀಯಾ ಅಂತ ಕಾಯ್ತಿದ್ದೀನಿ ಎಂದವಳಿಗೆ ನಿಜವೂ ಬೇಸರವೇ ಅವ ಹೀಗೆ ಬಂದು ಹೋಗುತ್ತಿರುವುದಕ್ಕೆ. ರಾತ್ರಿ ಕುತ್ಕೊಂಡು ಮಾತಾಡೋಣ, ಖಂಡಿತ ಬೇಗ ಬರ್ತೀನಿ ಮನೆಗೆ ಎಂದು ಅವಳ ಮುಂದಿದ್ದ ಟೇಬಲ್ ಮೇಲೆ ಕೈ ಇಟ್ಟು ಅವಳತ್ತ ಬಾಗಿದ. ಅವನನ್ನೇ ದಿಟ್ಟಿಸಿದಳು. ಈ ಶಿವನಿಗೆ ಸಿಕ್ಕಿರೋ ಮುತ್ತು ಈ ಶಿವನಿಗೂ ಸಿಕ್ಕರೆ ಚೆನ್ನಾಗಿರುತ್ತೆ. ತನ್ನ ಕೈ ಮೇಲಿನ ಹಚ್ಚೆ ನೋಡಿ ಎಂದವನ ಮಾತು ಅವಳಿಗೆ ಅರ್ಥವಾಯಿತು. ತುಟಿಯಂಚಲ್ಲಿ ನಕ್ಕಳಷ್ಟೇ. ಅವ ಹೊರನಡೆದ. ನತಾಶಾ ಅವರದ್ದು ಸೂಸೈಡ್ ಅಲ್ಲ ಕೊಲೆ ಅಂತ ನಮಗೆ ಅನ್ನಿಸ್ತಿದೆ. ಗೀತಾ ಮತ್ತು ವಸಂತ್ ಮುಂದೆ ಕುಳಿತಿದ್ದ ಶಿವ ಎಂದ ಗಂಭೀರವಾಗಿ. ಆಗಲೇ ಕತ್ತಲಾಗಿತ್ತು. ನತಾಶಾಳ ಅಂತ್ಯಕ್ರಿಯೆ ಕೂಡ ಮುಗಿದಿತ್ತು. ಅವಳ ಫೋಟೋಗೆ ಹಾರ ಹಾಕಿದವರ ದುಃಖ ಇನ್ನೂ ಹಾಗೇ ಇತ್ತು.
ವಾಟ್? ಎಂದ ವಸಂತ್ ಜೊತೆ ಗೀತಾ ಕೂಡ ಶಾಕ್ ಆದಳು. ಹೌದು, ಅವರು ಎಲ್ಲಿಗೋ ಹೋಗೋದಕ್ಕೆ ತಯಾರಾಗಿದ್ರು. ಅವ್ರ ಫ್ರೆಂಡ್ ಉಷಾ ಹೇಳಿದ್ಲು ಯಾವುದೋ ಪಾರ್ಟಿಗೆ ಹೋಗ್ತಿದ್ವಿ ಅಂತ ಎಂದ ಶಿವನ ಗಮನ ವಸಂತ್ ಮೇಲಿತ್ತು. ಇದ್ರ ಬಗ್ಗೆ ನಮಗೆ ಗೊತ್ತಿರಲಿಲ್ಲ. ಅವಳು ಎಲ್ಲಿಗೆ ಹೋದರೂ ಹೋಗಿ ಬಂದ ಮೇಲೆ ಅಥವಾ ಹೋಗುವಾಗ ಹೇಳ್ತಿದ್ಲು. ಆದರೆ ಅವಳು ಕೊಲೆ ಮಾಡೋರು ಯಾರಿದ್ದಾರೆ ಎಂದಳು ಗೀತಾ. ಅದನ್ನೇ ನಾವು ಕಂಡು ಹಿಡಿತಿದ್ದೀವಿ ಮೇಡಮ್. ಈಗ ನಾವು ನಿಮ್ಮ ಮನೆ ಚೆಕ್ ಮಾಡಬೇಕು. ಅಂದರೆ ನಿಮಗೆ ನಮ್ಮ ಮೇಲೇ ಅನುಮಾನನಾ? ಕೇಳಿದ ವಸಂತ್ ಮುಖದಲ್ಲಿನ ಭಾವ ಬದಲಾಗಿತ್ತು. ಖಂಡಿತವಾಗಿ ಚೆಕ್ ಮಾಡಿ. ನಾವು ತಪ್ಪು ಮಾಡಿಲ್ಲ ಅನ್ನೋ ನಂಬಿಕೆ ನಮಗಿದೆ. ಆದರೆ ತಪ್ಪು ಮಾಡಿದವರನ್ನು ನೀವು ಬಿಡೋದಿಲ್ಲ ಅಂದ್ಕೊಂಡಿದ್ದೀನಿ ಎಂದಳು ಗೀತಾ. ಖಂಡಿತ ಮೇಡಮ್ ಎಂದವ ಮೇಲೆದ್ದು ಅವರ ಕೋಣೆ ಮನೆಯನ್ನೊಮ್ಮೆ ಪರಿಶೀಲಿಸಿ ಬಂದ. ಮಲ್ಲಿಕಾರ್ಜುನ್ ಕೂಡ ಹುಡುಕಾಡಿದ. ಅವನಿಗೆ ಬೇಕಾದಂಥ ಮಾಹಿತಿ ಏನೂ ಸಿಗಲಿಲ್ಲ. ಸರ್, ನಾವು ನತಾಶಾ ಮೇಲೆ ತುಂಬ ಪ್ರೀತಿ ಇಟ್ಟಿದ್ವಿ ಅಂದಮೇಲೆ ನಾವು ಅವಳನ್ನು ಎಂದ ವಸಂತ್. ನೀವು ಮೊನ್ನೆ ನತಾಶಾ ಮನೆಗೆ ಹೋಗಿದ್ರಲ್ಲ ವಸಂತ್, ಅವತ್ತು ನಿಮ್ಮ ಜೊತೆ ಹೇಗೆ ಮಾತಾಡಿದರು ಅವರು? I mean ಏನಾದರೂ ಸ್ಟ್ರೆಸ್ನಲ್ಲಿದ್ದರಾ ಅಥವಾ ಯಾವಾಗಲೂ ಇರೋ ಹಾಗೆ ನಾರ್ಮಲ್ ಆಗಿದ್ರಾ? ಶಿವನ ಪ್ರಶ್ನೆಗೆ ಭಯದಿಂದ ಗೀತಾಳನ್ನು ನೋಡಿದ ವಸಂತ್. ಶಿವ ಅವರಿಬ್ಬರ ಮುಖ ಗಮನಿಸಿದ. ಹೌದು ಸರ್, ಸ್ವಲ್ಪ ಹಣ ಕೇಳಿದ್ದೆ ಅವಳ ಹತ್ರ, ಅದಕ್ಕೆ ಹೋಗಿದ್ದೆ ಎಂದವ ಸುಳ್ಳಾಡಿದ ಎಂದು ಅವನ ಮಾತಿನಿಂದಲೇ ಅರ್ಥವಾಯಿತು ಶಿವನಿಗೆ. ಓಕೆ, ಮತ್ತೆ ಸಿಗ್ತೀವಿ ಎಂದ ಶಿವ ಬಾಗಿಲತ್ತ ನಡೆದ. ಅವರು ಹೋದದ್ದನ್ನು ಕಂಡ ಗೀತಾ ಬಾಗಿಲು ಹಾಕಿ ಬಂದು, ನೀವ್ಯಾಕೆ ಅವಳನ್ನು ದುಡ್ಡು ಕೇಳಿದ್ರಿ, ಏನೋ ಅವಶ್ಯಕತೆ ಇತ್ತು? ವಸಂತ್ಗೆ ಪ್ರಶ್ನೆ ಮಾಡಿದಳು. ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಕೇಳಿದ್ದೆ ಎಂದ ವಸಂತ್ ಗೀತಾಳನ್ನು ಸಮಾಧಾನಿಸುತ್ತಿರುವುದನ್ನು ಶಿವ ಬಾಗಿಲ ಹೊರಗೆ ನಿಂತು ಕಿಟಕಿಯಲ್ಲೇ ನೋಡಿದ್ದ. ಈ ವಸಂತ್ ಮೇಲೆ ಒಂದು ಕಣ್ಣಿಡೋದಕ್ಕೆ ಹೇಳಿ ಮಲ್ಲಿಕಾರ್ಜುನ್ ಎಂದ ಶಿವ ಸ್ಟೇಷನ್ ತಲುಪಿ ಒಳಗೆ ಕಾಲಿಟ್ಟಾಗ. ಇವ್ರ ಮೇಲೆ ಅನುಮಾನನ ಸರ್ ನಿಮಗೆ? ಕೇಳಿದ ಮಲ್ಲಿಕಾರ್ಜುನ್ ಡ್ರೈವ್ ಮಾಡುತ್ತಿದ್ದ. ಈ ವಸಂತ್ ನಮ್ಮಿಂದ ಏನೋ ಮುಚ್ಚಿಡ್ತಿದ್ದಾನೆ. ಅವರಿಬ್ಬರು ಕಾಲ್ ಮಾಡಿ ತುಂಬ ಮಾತಾಡಿದ್ದಾರೆ, ಪದೇ ಪದೇ ಭೇಟಿ ಆಗಿದ್ದಾರೆ. ಅವರಿಬ್ಬರ ಮಧ್ಯ ಏನೋ ಗುಟ್ಟಿತ್ತು ಎನ್ನುತ್ತಾ ಕೇಶವನಿಗೆ ಕರೆ ಮಾಡಿದ. ಹೇಳು ಶಿವ, ತುಂಬ ಬ್ಯುಸಿ ಇದೆಯಾ? ಕೇಳಿದ ಕೇಶವನಿಗೆ ಶಿವ ಬೆಳಗ್ಗೆಯಿಂದ ಕರೆ ಮಾಡಿರಲಿಲ್ಲ. ಹಾಂ ಕೇಶು, ನತಾಶಾ ಕೇಸ್. ಹ್ಞೂ, ಎಲ್ಲಿಗೆ ಬಂತು? ಅದನ್ನು ಹೇಳ್ತೀನಿ. ಇವತ್ತು ರಣದೇವ್ ಸಿಕ್ಕಿದ್ದ ಟ್ರಾಫಿಕ್ನಲ್ಲಿ. ಏನಂತೆ ಅವನದ್ದು ಮತ್ತೆ? ಗಂಭೀರವಾಗಿಯೇ ಕೇಳಿದ ಕೇಶವ. ಅವನೇನು ಅನ್ನಲ್ಲ ಕೇಶು, ಆದರೆ ನಾನು ಎಲ್ಲ ಕಡೆನೂ ಚೆಕ್ಕಿಂಗಿಗೆ ಆರ್ಡರ್ ಮಾಡಿರೋದನ್ನು ಹೇಳಿದ್ದೀನಿ. ನಮ್ಮ ಪ್ಲ್ಯಾನ್ ವರ್ಕ್ ಆಗಿದೆ. ಅವನಿಗೆ ಡ್ರಗ್ ಸಪ್ಲೈ ಆಗ್ತಿಲ್ಲ. ಈಗ ಮುಂದೆ ಅಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ಳೋ ಕೆಲಸ ನಿಂದು ಎಂದ ಶಿವನ ಯೋಜನೆ ಕೇಶವನಿಗಷ್ಟೇ ಗೊತ್ತು. ಸರಿ ಶಿವ, ಮನೆಗೆ ಬರ್ತೀಯಾ? ಶಕ್ತಿ ಸುಮ್ಮನಿರ್ತಾಳೆ ಅಂತೀಯಾ? ಕೇಳಿದ ತಮಾಷೆಯಾಗಿ. ಓ, ಶಿವ ಈಗ ಸಂಸಾರಿ ಅಲ್ವಾ ಎಂದು ನಕ್ಕ ಕೇಶವನ ಕಾಲ್ ಕಟ್ ಮಾಡಿದ್ದ ಶಿವ ಉಳಿದಿದ್ದ ಅಲ್ಪ ಸ್ವಲ್ಪ ಕೆಲಸ ಮುಗಿಸಿ ಮನೆಗೆ ಹೊರಟ.
ಏನು ಬೇಗ ಬಂದಿದೀಯಾ? ಬೇಕೆಂದೇ ಕೇಳಿದಳು ಅವ ಆಸ್ಪತ್ರೆಯಲ್ಲಿ ಹೇಳಿದ್ದ ಮಾತು ನೆನಪಿದ್ದರೂ. ತಾನು ಕೂಡ ಆಗ ತಾನೇ ಬಂದು ಮುಖ ತೊಳೆದಿದ್ದಳು. ಎಲ್ಲ ನೆನಪಿದ್ರೂ ಬೇಕಂತಾನೆ ಕೆಣಕಬೇಡ ಶಕ್ತಿ ನನ್ನನ್ನು. ವಾಪಸ್ ನಾನು ಕೆಣಕಿದ್ರೆ ನೀನು ತಡ್ಕೊಳ್ಳೋದಿಲ್ಲ ಅನ್ಸುತ್ತೆ ಎಂದವ ಅವಳನ್ನು ಛೇಡಿಸದೇ ಇರುವವನಲ್ಲ. ಹೌದಾ, ನೋಡೋಣ, ಈಗ ಫ್ರೆಶ್ ಆಗಿ ಬಾ, ಊಟ ಮಾಡೋಣ ಎಂದವಳು ಕೆಳಗೆ ನಡೆದು ಊಟಕ್ಕೆ ರೆಡಿ ಮಾಡಿದಳು. ಶಾರದಮ್ಮ ಇಲ್ವಾ? ಕೇಳಿದ ಡೈನಿಂಗ್ ಟೇಬಲ್ನತ್ತ ಬಂದು ಕುಳಿತಾಗ. ಅವ್ರ ಸಂಬಂಧಿಕರ ಮನೆಗೆ ಹೋಗಿದ್ದಾರೆ ಶಿವ, ನಾಳೆ ಬರ್ತಾರೆ ಎಂದರು ರಾಯರು. ಶಕ್ತಿ ಅವನ ಪಕ್ಕ ಕುಳಿತು ಊಟಕ್ಕೆ ಬಡಿಸಿದಳು. ರಾಯರು ಇಬ್ಬರನ್ನು ನೋಡಿದರು ಖುಷಿಯಿಂದ. ಯಾಕೆ ಸರ್ ಹಾಗೆ ನೋಡ್ತಿದ್ದೀರಾ? ಕೇಳಿದ ಶಿವ. ನಿಮ್ಮಿಬ್ಬರ ಜೋಡಿ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಹಾಗೇ ಆಗಿದೆ ಶಿವ ಎಂದವರು ಶಕ್ತಿಯನ್ನು ನೋಡುತ್ತಾ. ನಾನು ಹೇಳಿರಲಿಲ್ವಾ ಶಕ್ತಿ, ಶಿವನ ಜೊತೆ ನೀನು ಖುಷಿಯಾಗಿರ್ತೀಯಾ ಅಂತ ಎಂದವರಿಗೆ ತಮ್ಮ ಆಸೆ ನೆರವೇರಿದ ಖುಷಿ. ಸರ್, ನಿಮಗೆ ಸಿಗೋ ಅಳಿಯ ಪುಣ್ಯ ಅಲ್ಲ ಪಾಪ ಮಾಡಿರ್ತಾನೆ. ಯಾವುದೋ ಜನ್ಮದ ಪಾಪದ ಫಲನ ಈ ಜನ್ಮದಲ್ಲೇ ಅನುಭವಿಸ್ತಾನೆ ನೋಡಿ ಅಂತ ನಾನೇ ಹೇಳಿದ್ದೆ ನಿಮಗೆ. ಆದರೆ ಆ ಪಾಪ ಮಾಡಿರೋ ಜೀವಿ ನಾನೇ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸರ್ ಎಂದವ ಪಕ್ಕದಲ್ಲಿ ಕುಳಿತವಳನ್ನು ನೋಡಿದ. ಅಂದರೆ ನನ್ನನ್ನು ಹೆಂಡತಿಯಾಗಿ ಪಡೆಯೋದಕ್ಕೆ ನೀನು ಪಾಪ ಮಾಡಿದ್ದೆ ಅಂತನಾ? ಹುಸಿ ಕೋಪವೇ ಅವಳದ್ದು. ಇನ್ನೂ ಅನುಭವ ಆಗಿಲ್ಲ ಎಂದವ ಊಟ ಮುಂದುವರಿಸಿದ. ಅಪ್ಪ, ನೀವು ಇವನ ಮಾತಿಗೆ ಸಪೋರ್ಟ್ ಅಲ್ವಾ ಯಾವಾಗಲೂ ಎಂದಳು ರಾಯರ ಮೇಲೆಯೂ ಕೋಪ ತೋರಿಸುತ್ತ. ನನ್ನ ಮಗಳು ನಿನ್ನನ್ನು ಪಡೆಯೋದಕ್ಕೆ ಪುಣ್ಯ ಮಾಡಿದಾಳೆ ಶಿವ ಎಂದರು ರಾಯರು ಶಿವನನ್ನು ನೋಡುತ್ತ. ಅಂದರೆ ನನ್ನನ್ನು ಪಡೆಯೋದಕ್ಕೆ ಅವನು ಪಾಪ ಮಾಡಿದಾನೆ ಅಂತನಾ? ರಾಯರತ್ತ ನೋಡುತ್ತಾ ಎಂದಳು. ನಾನು ಮಾಡಿರೋ ಪುಣ್ಯ ಯಾರೂ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಅವರು ಎಂದ ಶಿವನದ್ದು ಮತ್ತೆ ಕೆಣಕುವ ಮಾತುಗಳೇ. ಅವನ ಮಾತು ಅರ್ಥವಾಗಿ ಮಾತನಾಡಲಿಲ್ಲ ಅವಳು. ಈಗೀಗ ಸುಮ್ಮನಿದ್ದೇ ತನ್ನ ಹಠ ಸಾಧಿಸುವಂತಾಗಿದ್ದಳು. ರಾಯರು ಮತ್ತೆ ಬೇರೆಯ ಮಾತುಗಳಾಡುತ್ತಾ ಊಟ ಮುಂದುವರೆಸಿದರು. ಶಕ್ತಿ ಮಾತ್ರ ಮಾತನಾಡದೆ ಊಟ ಮುಗಿಸಿ ಎಲ್ಲ ಪಾತ್ರೆಗಳನ್ನು ಅಡಿಗೆ ಮನೆಯಲ್ಲಿಟ್ಟಳು. ಶಿವ ರಾಯರು ಮಾತನಾಡುತ್ತಾ ಕುಳಿತಾಗ ತಾನೂ ಹೋಗಿ ರಾಯರ ಪಕ್ಕ ಕುಳಿತಳು. ನತಾಶಾ ಸುದ್ದಿಯನ್ನೇ ಮಾತನಾಡುತ್ತಿದ್ದರು ಇಬ್ಬರು. ಶಕ್ತಿ ಕೂಡ ಎಲ್ಲವನ್ನೂ ಕೇಳಿಸಿಕೊಂಡಳು ಸುಮ್ಮನೆ ಕುಳಿತು. ಸಮಯ ಹತ್ತು ಗಂಟೆ ದಾಟಿದಾಗ ರಾಯರು ತಮ್ಮ ಕೋಣೆಗೆ ನಡೆದರೆ ಶಕ್ತಿ ತನ್ನ ಕೋಣೆಗೆ ನಡೆಯಲು ಮೇಲೆದ್ದಳು. ಕೋಪನ ಸಪ್ಲೈಯರ್ ಹೆಂಡ್ತಿ? ಕೇಳಿದ ಅವಳ ಸೆರಗನ್ನು ಎಳೆದು ಹಿಡಿದು. ಇದೇನು ಮಾಡ್ತಿದ್ಯಾ ನೀನು, ಬಿಡು ಸೆರಗನ್ನ ಎಂದಳು ಅವನಿಂದ ಸೆರಗು ಬಿಡಿಸಿಕೊಳ್ಳುತ್ತ. ಹೇಳು, ಕೋಪನಾ ಎಂದ ಅವಳ ಮಾತು ಕೇಳದೆ. ಅವ ಕೇಳಿದಾಗ ಇವಳ ಕೋಪ ಇನ್ನೂ ಜಾಸ್ತಿಯೇ. ಬಿಡು, ನನ್ನನ್ನು ಕಟ್ಕೊಳ್ಳೋದಕ್ಕೆ ಪಾಪ ಮಾಡಿದ್ಯಾ ಅಲ್ವಾ ನೀನು ಎಂದಳು ಮತ್ತೆ ತನ್ನ ಸೆರಗೆಳೆದು. ಅದು ಮೊದಲು ಅಂದಿದ್ದೆ ಶಕ್ತಿ, ಈಗಲ್ಲ ಎಂದ ಅವಳ ಸೆರಗು ಬಿಟ್ಟು ಅವಳ ಹಿಂದೆ ಬಂದು. ಮಾತನಾಡದ ಶಕ್ತಿ ಮೆಟ್ಟಿಲು ಹತ್ತಿದಳು. ಅವ ಕೂಡ ಅವಳ ಹಿಂದೆಯೇ ನಡೆದ. ಶಕ್ತಿ, ಶಕ್ತಿ ಎಂದು ಕರೆಯುತ್ತ. ಅವಳು ತಿರುಗಿ ನೋಡಲಿಲ್ಲ.
ಶಕ್ತಿ, ನನ್ನ ಜೊತೆ ಮಾತಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅಂದೆ. ಈಗ ಹೀಗೆ ಕೋಪ ಮಾಡ್ಕೊಂಡ್ರೆ ಹೇಗೆ? ಕೇಳಿದ ಅವಳು ಕೋಣೆಗೆ ಕಾಲಿಟ್ಟಾಗ. ಏನೋ ದೊಡ್ಡದಾಗಿ ಹೇಳ್ದೆ ನಾನು ಕೆಣಕಿದ್ರೆ ನೀನು ತಡ್ಕೊಳ್ಳೋದಿಲ್ಲ ಶಕ್ತಿ ಅಂತ. ಈಗ ನೋಡು, ನಾನು ಕೆಣಕಿದ್ರೂ ನೀನು ತಡ್ಕೊಳ್ಳೋದಿಲ್ಲ. ನಗುತ್ತಾ ಅವಳೆಂದ ಮಾತು ಅವನಿಗೆ ಛೇಡಿಸಿದಂತಾಯಿತೇನೋ. ಅವಳು ಕಣ್ಣು ಮುಚ್ಚಿ ತೆಗೆಯುವುದರೊಳಗೆ ಅವಳ ಸೊಂಟ ಬಳಸಿ ತನ್ನತ್ತ ಎಳೆದೇ ಬಿಟ್ಟ ಅವಳನ್ನು. ಹೆದರಿದ ಶಕ್ತಿ ಅವನೆದೆಯ ಮೇಲಿನ ಅಂಗಿಯನ್ನು ಬಿಗಿ ಹಿಡಿದು ಅವನನ್ನೇ ನೋಡಿದಳು ಕಣ್ಣು ದೊಡ್ಡದು ಮಾಡಿ. ನಾನು ಕೇಳಿದ್ದನ್ನ ಕೊಡೋದಿಲ್ವಾ ಸಪ್ಲೈಯರ್ ಹೆಂಡ್ತಿ? ಕೇಳಿದ ಅವಳನ್ನೇ ಪ್ರೀತಿಯಿಂದ ದಿಟ್ಟಿಸುತ್ತ. ಏನು? ಎಂದ ಶಕ್ತಿ ಅವನ ಬಿಗಿ ಹಿಡಿತದಲ್ಲಿದ್ದಳು. ಹೇಳಿದ್ನಲ್ಲ ಈ ಹಚ್ಚೆಗೆ ಸಿಕ್ಕ ಮುತ್ತು ಕೆನ್ನೆಗೆ ಬೇಕು ಅಂತ ಎಂದವ ಅವಳ ಮುಖದತ್ತ ಬಾಗಿದ ಇನ್ನು. ಶಿವ ನಾಚುತ್ತ ಎಂದವಳು ತಲೆ ತಗ್ಗಿಸಿದಳು. ಹೇಳು, ನನಗೆ ಕೊಡಲ್ವಾ ಶಕ್ತಿ? ಎಂದ ಹಿಡಿತವನ್ನು ಇನ್ನೂ ಬಿಗಿ ಮಾಡಿ. ಅದೇನೋ ಕೆಣಕಿದ್ರೆ ಅಂದೆ, ನೋಡೋಣ ಮಾತಾಡು ಈಗ ಎಂದವನ ಮಾತಿಗೆ ಅವಳ ನಾಚಿಕೆಯೇ ಉತ್ತರವಾಗಿತ್ತು. ನಾನು ಹೇಳಿರ್ಲಿಲ್ವಾ ನಾನು ಕೆಣಕಿದ್ರೆ ನೀನು ತಡ್ಕೊಳ್ಳೋದಿಲ್ಲ ಅಂತ? ಮಾತಾಡು ಈಗ ಎಂದವ ತಡ ಮಾಡದೆ ಅವಳ ಕೆನ್ನೆಗೊಂದು ಮುತ್ತಿಟ್ಟ. ಶಕ್ತಿಯ ಮೈ ರೋಮಾಂಚನವಾಯಿತು ಅವನ ತುಟಿಯ ಸ್ಪರ್ಶಕ್ಕೆ. ನೋಡು, ನಿನಗೋಸ್ಕರ ಕಾದು ಕಾದು ನೀನು ಕೊಟ್ಟಿದ್ದ ಮುತ್ತನ್ನ ನಾನೇ ವಾಪಸ್ ಕೊಟ್ಟೆ. ನೀನು ಕೊಡೋದಿಲ್ಲ ಅಂದಮೇಲೆ ನೀನು ಕೊಟ್ಟಿದ್ದನ್ನು ಇಟ್ಕೊಳ್ಳೋದು ಬೇಡ ಎಂದವ ಅವಳನ್ನು ಬಿಟ್ಟು ಹಿಂದೆ ಸರಿದ. ಶಕ್ತಿ ಮಾತನಾಡದೆ ಬಾತ್ರೂಮಿಗೆ ಹೋಗಿ ಕಪ್ಪು ಬಣ್ಣದ ನೈಟ್ ಗೌನ್ ತೊಟ್ಟು ಬಂದಳು. ಶಿವ ತನ್ನ ಟೀ ಶರ್ಟ್ ಬಿಚ್ಚಿ ಹಾಸಿಗೆಯಲ್ಲಿ ತಲೆಗೆ ಕೈ ಇಟ್ಟು ನ್ಯೂಸ್ ನೋಡುತ್ತ ಮಲಗಿದ್ದ. ಶಕ್ತಿಗೆ ಅವನನ್ನು ನೋಡಿ ಏನೋ ಪುಳಕ. ಅವನ ಪಕ್ಕದಲ್ಲಿ ಬಂದು ಮಲಗಿದಳು. ಏನೋ ಇಂಟ್ರೆಸ್ಟಿಂಗ್ ಇದೆ ಇವಳ ಕೇಸ್ ಎಂದಳು ತಾನೂ ನ್ಯೂಸ್ ನೋಡುತ್ತ. ಈಗಲೂ ಅವಳದೇ ಸುದ್ದಿ ಇತ್ತು ಸೂಸೈಡ್ ಅಲ್ಲ ಮರ್ಡರ್ ಎಂದು. ಕೇಳೋರಿಗೆ ಇಂಟ್ರೆಸ್ಟಿಂಗ್ ಇದೆ, ಆದರೆ ನಮಗೆ ತುಂಬ ಕಷ್ಟ ಇದೆ. ಹ್ಞೂ, ಎಷ್ಟು ಕಷ್ಟ ಆದರೇನು ನೀನು ನಿಭಾಯಿಸ್ತೀಯಾ ಎಂದಳು ಅವನನ್ನು ನೋಡದೆ. ನಿನಗೆ ಹೇಗೆ ಗೊತ್ತು ಎಂದ ಅವಳತ್ತ ನೋಡಿ. ನಿನಗೆ ಸವಾಲಾಗಿರೋದನ್ನ ನೀನು ಗೆದ್ದೇ ಗೆಲ್ತೀಯ. ಹೌದಾ? ಪ್ರಶ್ನೆಯಾಗಿ ಕೇಳಿದ ಅವ. ಯಾಕೆ, ನಿನ್ನ ಬಗ್ಗೆ ನಿನಗೇ ಗೊತ್ತಿಲ್ವಾ? ನನ್ನನ್ನು ಗೆದ್ದಿಲ್ವಾ ಈಗ ನೀನು ಎಂದಳು ಪ್ರೀತಿಯಿಂದ. ಅದು ನಿಜಾನೇ ಬಿಡು ಎಂದವ ನ್ಯೂಸ್ ನೋಡುತ್ತಾ ಮೈಮರೆತು ಕುಳಿತ. ಒಂದು ಪ್ರಶ್ನೆ ಕೇಳಲಾ ಶಿವ ಎಂದವಳ ಮನದಲ್ಲಿ ಅವನ ಊರಿಂದ ಬಂದಾಗಿನಿಂದ ಪ್ರಶ್ನೆಯೊಂದಿತ್ತು. ಕೇಳಲು ಸಮಯ ಬರಲೆಂದು ಸುಮ್ಮನಿದ್ದಳು. ಹಾಂ ಕೇಳು ಎಂದವನ ಕಣ್ಣುಗಳು ಟಿವಿಯ ಮೇಲಿದ್ದವು. ನೀನು ನಿನ್ನೆ ನಿನ್ನ ತಂದೆ ತಾಯಿ ಜೊತೆ ಮಾತನಾಡಿದ್ದನ್ನು ನಾನು ನೋಡಲೇ ಇಲ್ಲ. ನೀನು ಯಾಕೆ ಅವ್ರ ಜೊತೆ ಮಾತಾಡಲಿಲ್ಲ? ನಿನ್ನ ತಾಯಿ ನನಗೆ ಸರ ಹಾಕೋದಕ್ಕೆ ಬಂದರೆ ಯಾಕೆ ಬೇಡ ಅಂದೆ? ಕೊಂಚ ಆತಂಕದಲ್ಲಿಯೇ ಕೇಳಿದಳು ಅವ ಏನೆನ್ನುವನೋ ಎಂದು. ಅದು ನಿನಗೆ ಬೇಡವಾಗಿರೋದು ಎಂದವನ ಮಾತು ಗಟ್ಟಿಯಾದವು. ಬದಲಾದ ಅವನ ಧ್ವನಿ ಶಕ್ತಿಗೂ ಅರ್ಥವಾಯಿತು. ಯಾಕೆ? ಹೇಳಿದ್ನಲ್ಲ ಬೇಡವಾಗಿದ್ದು ಅಂತ, ಮಲಗು ಸುಮ್ಮನೆ. ಅವಳನ್ನು ನೋಡಿ ಎಂದವ ಮತ್ತೆ ಟಿವಿಯತ್ತ ಲಕ್ಷ್ಯ ಕೊಟ್ಟ. ಉತ್ತರ ಸಿಗದ ಶಕ್ತಿ ಮತ್ತೇನೂ ಮಾತನಾಡದೆ ನಿದ್ದೆಗೆ ಜಾರಿದ್ದಳು ಅವ ಮಲಗುವ ಹೊತ್ತಿಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.